ನಮಸ್ತೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಬರೀ ಉಪವಾಸ ಕೂತಿದ್ದಕ್ಕಲ್ಲ. ಬ್ರಿಟಿಷರ ಬಂದೂಕಿನ ಗುಂಡಿಗೆ ನೇರವಾಗಿ ತಮ್ಮ ಎದೆಯನ್ನು ಕೊಟ್ಟು ಹೋರಾಡಿದಂತಹ ಸಾವಿರಾರು ಕ್ರಾಂತಿಕಾರಿಗಳ ಪಾಲು ಅದರಲ್ಲಿದೆ. ಮಂಗಲ್ ಪಾಂಡ್ಯ ಗಲ್ಲಿಗೇರಿಸಲಾಯಿತು, ಲಾಲಾ ಲಜಪತ್ ರಾಯ್ ಗಲ್ಲಿಗೇರಿಸಲಾಯಿತು, ಸುಖದೇವ್, ರಾಜ್ಗುರು, ಭಗತ್ ಸಿಂಗ್ ಗಲ್ಲಿಗೇರಿಸಲಾಯಿತು, ಚಂದ್ರಶೇಖರ್ ಆಜಾದ್ ಬ್ರಿಟಿಷ್ ಪೊಲೀಸರಿಂದ ಎನ್ಕೌಂಟರ್, ಸುಭಾಷ್ ಚಂದ್ರ ಬೋಸ್ ನಾಪತ್ತೆ, ನಿಗೂಢ ಸಾವು, ಭಗವತಿ ಚರಣ್ ಹೋರಾ ಬಾಂಬ್ ಸ್ಫೋಟದಲ್ಲಿ ಸಾವು, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಗಲ್ಲಿಗೇರಿಸಲಾಯಿತು, ಅಸ್ಫುಲ್ಲಾ ಖಾನ್ ಗಲ್ಲಿಗೇರಿಸಲಾಯಿತು, ರೋಷನ್ ಸಿಂಗ್ ಗಲ್ಲಿಗೇರಿಸಲಾಯಿತು, ಲಾಲಾ ಲಜಪತ್ ರಾಯ್ ಲಾಠಿ ಚಾರ್ಜ್ನಲ್ಲಿ ಸಾವು, ಚಾಪೇಕರ್ ಬಂಧುಗಳು ಗಲ್ಲಿಗೇರಿಸಲಾಯಿತು, ವೀರ್ ಸಾವರ್ಕರ್ ಕಲಾಪಾನಿ ಶಿಕ್ಷೆ, ಮಾಸ್ಟರ್ ಸೂರ್ಯಸೇನ ಎಷ್ಟು ಜನ ಗೊತ್ತು? ಮಾಸ್ಟರ್ ಸೂರ್ಯಸೇನ್ ಗಲ್ಲಿಗೇರಿಸಲಾಯಿತು. ಇವು ಕೆಲವೇ ಕೆಲವು ಹೆಸರುಗಳು ಇಡೀ ತಮ್ಮ ಜೀವನವನ್ನೇ ಸ್ವಾತಂತ್ರ್ಯಕ್ಕಾಗಿ ಸಮರ್ಪಿಸಿದಂಥ ಕ್ರಾಂತಿಕಾರಿಗಳು. ಇನ್ನೂ ಸಾವಿರಾರು ಧೀರ ವೀರರಿದ್ದಾರೆ, ಕ್ರಾಂತಿಕಾರಿಗಳಿದ್ದಾರೆ, ಅವ್ರ ಹೆಸರು ಸಹ ನಮಗೆ ಗೊತ್ತಿಲ್ಲ. ಮಹಾತ್ಮ ಗಾಂಧಿ ಮತ್ತು ನೆಹರುಗೆ ದೇವರು ಅಂತಹ ಯಾರು ರಕ್ಷಾ ಕವಚ ಕೊಟ್ಟಿದ್ದಂತ ಗೊತ್ತಿಲ್ಲ. ಬ್ರಿಟಿಷರು ಗಲ್ಲು ಶಿಕ್ಷೆ ದೂರದ ಮಾತು, ಅವರಿಗೆ ಒಂದು ಲಾಠಿ ಸಹ ಬೀಸಲಿಲ್ಲ. ಇದು ನಮ್ಮ ಭಾರತೀಯ ಜನಸಾಮಾನ್ಯರಿಗೆ ಇನ್ನೂ ಅರ್ಥವಾಗದ ಸಂಗತಿ. ನಮ್ಮ ದೇಶಕ್ಕೆ ಬರೀ ಸ್ವಾತಂತ್ರ್ಯ ಬರೀ ಉಪವಾಸ ಕೂತಿದ್ದಕ್ಕೆ ಸಿಗಲಿಲ್ಲ. ಇಂತಹ ಮಹಾನ್ ಕ್ರಾಂತಿಕಾರಿಗಳು ತಮ್ಮ ಇಡೀ ಜೀವನವನ್ನು ಸ್ವಾತಂತ್ರ್ಯಕ್ಕಾಗಿ ಸಮರ್ಪಿಸಿದರಲ್ಲ, ಅವ್ರ ಪಾಲು ಅದರಲ್ಲಿದೆ. ಅಂತಹ ಅದಮ್ಯ ಚೈತನ್ಯ ಭರಿತ ಕ್ರಾಂತಿಕಾರಿ ಮಹಾನ್ ದೇಶಭಕ್ತ ಭಗತ್ ಸಿಂಗ್ ಅವರ ಜನ್ಮದಿನ. ಭಗತ್ ಸಿಂಗ್ ಅವರು ಸೆಪ್ಟೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಏಳರಂದು ಪಂಜಾಬಿನ ಲೈಲ್ಪುರ್ ಜಿಲ್ಲೆಯ ಒಂದು ಭಾಂಗಾ ಅನ್ನೋ ಒಂದು ಸಣ್ಣ ಗ್ರಾಮದಲ್ಲಿ ಜನನ ಆಗುತ್ತೆ. ಅವತ್ತು ಅದೇ ದಿನ ಭಗತ್ ಸಿಂಗ್ ಅವರ ಅಪ್ಪ ಮತ್ತು ಚಿಕ್ಕಪ್ಪ ಅಜಿತ್ ಸಿಂಗ್ ಮತ್ತು ಸವರ್ಣ ಸಿಂಗ್ ಅವರ ಜೈಲಿನಿಂದ ಬಿಡುಗಡೆ ಆಗುತ್ತೆ. ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಹೀಗಾಗಿ ಮನೆಯಲ್ಲಿ ಸಂತೋಷ ತುಂಬ ಹೆಚ್ಚಾಗಿರುತ್ತೆ. ಭಗತ್ ಸಿಂಗ್ ಅವರ ಅಜ್ಜಿ ಭಗತ್ ಸಿಂಗ್ಗೆ ಮೊದಲು ಭಾಗಮ್ ಅಂತ ಹೆಸರಿಡ್ತಾರೆ. ಭಾಗಮ್ ಅಂದರೆ ಅದೃಷ್ಟವಂತ ಅಂತ ಜನಿಸಿದ ಮಗುವಿಗೆ ಹೆಸರಿಡ್ತಾರೆ. ಅದು ಮುಂದೆ ಭಗತ್ ಸಿಂಗ್ ಅಂತ ಕರೆಯಕ್ಕೆ ಪ್ರಾರಂಭ ಆಗುತ್ತೆ. ಭಗತ್ ಸಿಂಗ್ ಬೆಳೀತಾ ಬೆಳೀತಾ ಹನ್ನೆರಡು ವರ್ಷದ ಬಾಲಕನಿದ್ದಾಗ ಶಾಲೆಯಲ್ಲಿ ಒಂದು ಘಟನೆ ಅವರಿಗೆ ಕಿವಿ ಬೀಳುತ್ತೆ. ಹದಿಮೂರು ಏಪ್ರಿಲ್ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಇಂದು ನಡೆದ ಜಲಿಯನ್ ವಾಲಿಬಾಗ್ ಹತ್ಯಾಕಾಂಡ. ಎಷ್ಟು ಜನಕ್ಕೆ ಗೊತ್ತಿಲ್ಲ ಈ ಜಲಿಯನ್ ವಾಲಿಬಾಗ್ ಹತ್ಯಾಕಾಂಡ. ಈ ನಡೆದ ಹತ್ಯಾಕಾಂಡ ನಡೆದ ಘಟನೆ ಸು ಭಗತ್ ಸಿಂಗ್ ಅವರ ಕಿವಿಗೆ ಬೀಳುತ್ತೆ. ಭಗತ್ ಸಿಂಗ್ ಅವರು ಶಾಲೆಯಿಂದ ನೇರವಾಗಿ ಆ ಘಟನೆ ನಡೆದ ಸ್ಥಳಕ್ಕೆ ಬರ್ತಾರೆ. ಅಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಂತಹ ಸಾವಿರಾರು ಜನರನ್ನು ನೋಡ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ಅಳುವುದನ್ನು ನೋಡ್ತಾರೆ.
ಭಗತ್ ಸಿಂಗ್ ಅವರಿಗೆ ತುಂಬ ದುಃಖ ಆಗುತ್ತೆ. ಹೇಗಾದರೂ ಮಾಡಿ ಈ ಸಾಮ್ರಾಜ್ಯಶಾಹಿಯನ್ನು ಅಳಿಸಿ ಹಾಕಬೇಕು, ಭಾರತಕ್ಕೆ ಸ್ವಾತಂತ್ರ್ಯ ತರಬೇಕೆಂಬ ವಿಚಾರ ಪ್ರಾರಂಭವಾಗುತ್ತಾ. ಅಲ್ಲೆಲ್ಲ ಕಡೆ ನೋಡ್ತಾರೆ, ರಕ್ತಸಿಕ್ತವಾದ ಮಣ್ಣು, ಎಲ್ಲ ಕಡೆ ರಕ್ತ ಚೆಲ್ಲಿರುತ್ತೆ. ಅದೇ ಮಣ್ಣನ್ನು ಒಂದು ಬಗಸಿಯಲ್ಲಿ ತಗೊಂಡು ಸೀದಾ ನೇರವಾಗಿ ಮನೆಗೆ ಬರ್ತಾರೆ. ಮನೆಗೆ ಬಂದು ದೇವರ ಕೋಣೆಯಲ್ಲಿ ಒಂದು ಪಾತ್ರೆಯಲ್ಲಿ ಹಾಕಿ ಪೂಜೆ ಮಾಡಿ ಹೇಳ್ತಾರೆ, ಇನ್ನು ಮುಂದೆ ನಮ್ಮ ಹೊಲಗಳಲ್ಲಿ ಬೆಳೆ ಬೆಳೆಯುವ ಬದಲು ಬಂದೂಕು ಮತ್ತು ಪಿಸ್ತೂಲುಗಳನ್ನು ಬೆಳೆಯಬೇಕು ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ, ಈ ಭರತ ಭೂಮಿಯನ್ನು ಸ್ವಾತಂತ್ರ್ಯಗೊಳಿಸುವುದಕ್ಕೆ ಅಂತ ಹೇಳಿದ ಹನ್ನೆರಡು ವರ್ಷದ ಬಾಲಕ ಭಗತ್. ಹದಿನಾಲ್ಕನೇ ವರ್ಷದಲ್ಲಿ ಅದೇ ಊರಿನಲ್ಲಿ, ಸ್ವಂತ ಊರಿನಲ್ಲಿ ಪ್ರತಿಭಟನಾಕಾರರಾಗಿ ಪ್ರತಿ ಪ್ರತಿಭಟನೆ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದೆ ಒಂದು ದಿನ ಬ್ರಿಟಿಷರಿಗೆ ಸಿಂಹ ಸ್ವಪ್ನ ಆಗಿಬಿಟ್ರು ನಮ್ಮ ಭಗತ್ ಸಿಂಗ್. ಭಗತ್ ಸಿಂಗ್ ಮುಂದೆ ಬೆಳೆದಂತೆ ಮನೆಯಲ್ಲಿ ಅವರಿಗೆ ಮದುವೆ ಮಾಡಲು ಪ್ರಾ ವಿಚಾರ ಮಾಡ್ತಾರೆ. ಆದರೆ ಭಗತ್ ಸಿಂಗ್ ಅವರಿಗೆ ಮದುವೆ ಇಷ್ಟ ಇರಲ್ಲ. ಲಾಹೋರ್ನಿಂದ ಕಾನ್ಪುರಕ್ಕೆ ಓಡೋಗ್ತಾರೆ. ಅಲ್ಲಿ ಹೋಗಿ ನವಜವಾನ್ ಭಾರತ್ ಸಭಾ ಅಂತ ಒಂದು ಸಂಘಟನೆಯನ್ನು ಕಟ್ತಾರೆ. ಮುಂದೆ ಅವರು ಚಂದ್ರಶೇಖರ್ ಆಜಾದ್ ಅವರು ಕಟ್ಟಿದಂತಹ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಎಂಬ ಒಂದು ಸಂಘವನ್ನು ಸೇರಿಕೊಂಡು ಮುಂದೆ ಅದನ್ನು Hindustan Republic Socialist Republic Association ಅಂತ ಹೆಸರು ಚೇಂಜ್ ಮಾಡ್ತಾರೆ. ಯಾವಾಗ ಈ ಸ್ವಾತಂತ್ರ್ಯ ಹೋರಾಟಗಾರರ ಸಂಘಗಳನ್ನು ಸೇರ್ಕೋತಾರೋ, ಒಂದು ಕಾಕೋರಿ ಅಂತ ಒಂದು ಪ್ರಕರಣ ನಡೆಯುತ್ತೆ. ಈ ಕಾಕೋರಿಯ ಪ್ರಕರಣ ಏನಂತಂದ್ರೆ, ಬ್ರಿಟಿಷರು ರೈಲಿನಲ್ಲಿ ಭಾರತದ ಅತ್ಯಂತ ಸಂಪತ್ಭರಿತ ಸಂಪನ್ಮೂಲಗಳಂತಾದ ಬಂಗಾರ, ವಜ್ರ, ವೈಡೂರ್ಯಗಳನ್ನು ಸಾಗಿಸ್ತಾರೆ. ಈ ಕ್ರಾಂತಿಕಾರಿ ಹೋರಾಟಗಳು ಅದರ ಮೇಲೆ, ಕ್ರಾಂತಿಕಾರಿ ಹೋರಾಟಗಾರರು ಅದರ ಮೇಲೆ ಅಟ್ಯಾಕ್ ಮಾಡಿ ಆ ಇದ್ದಂತಹ ಚಿನ್ನ ಮತ್ತು ವಜ್ರ ವೈಡೂರ್ಯಗಳನ್ನು ತಗೊಂಡು ಸ್ವಾತಂತ್ರ್ಯ ಹೋರಾಟಕ್ಕೆ ಬೇಕಾದಂತಹ ಗುಂಡು ಮತ್ತು ಬಂದೂಕುಗಳನ್ನು ಖರೀದಿ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಮಾಡಿರ್ತಾರೆ. ಆದರೆ ಈ ಪ್ಲ್ಯಾನಲ್ಲಿ ಬಿಸ್ಮಿ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಮತ್ತು ಅವರನ್ನು ಸೇರಿ ಐದಾರು ಜನ ಸಿಕ್ಕಾಕೊಂಡ ನಂತರ ಅವರಿಗೆ ಗಲ್ಲು ಶಿಕ್ಷೆ ಆಗುತ್ತೆ. ಈ ಒಂದು ಘಟನೆ ಭಗತ್ ಸಿಂಗ್ ಅವರಿಗೆ ತುಂಬ ಕೆರಳಿಸಿಬಿಡುತ್ತೆ. ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಆಯೋಗದ ವಿರುದ್ಧ ಹೋರಾಟದ ಪ್ರದರ್ಶನದಲ್ಲಿ ಭಗತ್ ಸಿಂಗ್ ಅವರು ಪಾಲ್ಗೊಂಡಿರ್ತಾರೆ ಲಾಲಾ ಲಜಪತ್ ರಾಯ್ ಅವ್ರ ಜೊತೆ. ಈ ಪ್ರದರ್ಶನದಲ್ಲಿ ಬ್ರಿಟಿಷರು ಲಾಠಿ ಚಾರ್ಜ್ ಮಾಡಿ ಲಾಲಾ ಲಜಪತ್ ರಾಯ್ ಅವರನ್ನ ಸಾಯಿಸ್ತಾರೆ. ಅಲ್ಲಿ ಲಾಲಾ ಲಜಪತ್ ರಾಯ್ ಅವರ ನಿಧನವಾಗುತ್ತೆ. ಈ ಎರಡನ್ನೂ ಎರಡು ಘಟನೆಗಳು ತುಂಬ ಭಗತ್ ಸಿಂಗ್ ಅವರಿಗೆ ಕೆರಳಿಸಿಬಿಡುತ್ತೆ. ಇದನ್ನು ಪ್ರತೀಕಾರ ತೀರಿಸ್ಕೊಳ್ಳೋಕ್ಕೆ ಬ್ರಿಟಿಷ್ ಅಧಿಕಾರಿಗಳಾದಂತಹ Scott S P superintendent of police, British superintendent of police ಮೇಲೆ ಗುಂಡು ಹಾರಿಸ್ಬೇಕಂತ ಪ್ಲ್ಯಾನ್ ಮಾಡ್ತಾರೆ.
ಹದಿನೇಳು ಡಿಸೆಂಬರ್ ಹತ್ತು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂದು ಭಗತ್ ಸಿಂಗ್ ಮೂರು ಗುಂಡು ಹಾರಿಸ್ತಾರೆ, ರಾಜ್ಗುರು ಎರಡು ಗುಂಡು ಹಾರಿಸ್ತಾರೆ. ಅದು ಸ್ಕಾಟ್ಗೆ ಬೀಳುವ ಬದಲಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಸ್ಕಾಟ್ಗೆ ಬೀಳುವ ಬದಲಿ ಸ್ಯಾಂಡರ್ಸ್ಗೆ ಬೀಳುತ್ತೆ. ಅಂದರೆ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸಿಗೆ ಬೀಳುತ್ತೆ. ಆ ಸ್ಯಾಂಡರ್ಸ್ ನಿಧನ ಆಗ್ತಾರೆ. ಇದರಿಂದ ಬ್ರಿಟಿಷರು ಈ ಇಬ್ಬರನ್ನು ಹುಡುಕಾಟದಲ್ಲಿರ್ತಾರೆ. ಆದರೆ ಭಗತ್ ಸಿಂಗ್ ಸುಮ್ಮನೆ ಕೂತಿರಲ್ಲ. ಸ್ವಾತಂತ್ರ್ಯಕ್ಕೋಸ್ಕರ ಏನಾದರೂ ಮಾಡ್ಬೇಕಂತ ದೆಹಲಿ ಅಸೆಂಬ್ಲಿಯ ಮೇಲೆ ಬಾಂಬ್ ಹಾಕೋ ಒಂದು ಯೋಜನೆ ಮಾಡಿರ್ತಾರೆ. ಅವಾಗ ಎಂಟು ಏಪ್ರಿಲ್ ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂದು ದೆಹಲಿಯ ಕೇಂದ್ರ ವಿಧಾನಸಭೆಯ ಮೇಲೆ ಬಾಂಬ್ ಹಾಕ್ತಾರೆ. ಇನ್ಕ್ಲಾಬ್ ಜಿಂದಾಬಾದ್, ಸಾಮ್ರಾಜ್ಯಶಾಹಿ ಮುರ್ದಾಬಾದ್ ಅಂತ ಘೋಷಣೆ ಕೂಗುತ್ತಾ ಬಾಂಬ್ ಹಾಕ್ತಾರೆ. ಭಗತ್ ಸಿಂಗ್ ಅವರು ರಕ್ತಪಾತ ರಕ್ತಪಾತದ ಪರವಾಗಿರಲಿಲ್ಲ. ಅವ್ರ ಉದ್ದೇಶ ಒಂದೇ, ಹೇಗಾದರೂ ಮಾಡಿ ಹಿಂದೂಸ್ತಾನಿ ಹೃದಯದಲ್ಲಿ ಈ ಬ್ರಿಟಿಷರ ನೀತಿಯ ಬಗ್ಗೆ ಏನಿದೆ ಎಂಬುದು ತಿಳಿಸುವುದೇ ಭಗತ್ ಸಿಂಗ್ ಅವರ ಒಂದು ಉದ್ದೇಶ ಆಗಿರುತ್ತೆ. ಆದರೆ ಭಗತ್ ಸಿಂಗ್ ಅವರು ಎಲ್ಲಿ ಓಡಿ ಹೋಗಲಿಲ್ಲ. ಬಾಂಬ್ ಹಾಕಿದ ತಕ್ಷಣ ಬ್ರಿಟಿಷರ ಕೈಯಿಂದ ಕಡೆ ಕೈಯಲ್ಲಿ ಸೆರೆ ಹಾಕ್ತಾರೆ. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಮೂರನ್ನು ಜೈಲಿಗೆ ಹಾಕಲಾಗತ್ತ. ಜೈಲಿನಲ್ಲಿದ್ದಾಗ ಗಲ್ಲು ಶಿಕ್ಷೆ ಆಗತ್ತ. ಜೈಲಿನಲ್ಲಿದ್ದಾಗ ಭಗತ್ ಸಿಂಗ್ ಅವರು ಓದ್ತಾ ಇರ್ತಾರೆ, ಬರಹಗಾರರು ಕೂಡ. ಅವರು ಅಲ್ಲಿ ಬರೆದಂತಹ ಕರಪತ್ರ ನಾನೇಕೆ ನಾಸ್ತಿಕ ಎಂಬುದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಇದನ್ನು ಬರೀತಿರ್ತಾರೆ. ಇನ್ನೇನು ಗಲ್ಲಿಗೆ ಏರೋ ದಿನ ಅವರಿಗೆ ನೇಮಿಸಿದಂತಹ ವಕೀಲರು ಬಂದು ಕೇಳ್ತಾರೆ. ವಕೀಲರು ತುಂಬ ಟೆನ್ಷನಲ್ಲಿ ಇರ್ತಾರೆ. ಆದರೆ ಭಗತ್ ಸಿಂಗ್ ಅವರು ಒಂದು ಪುಸ್ತಕ ಓದ್ತಾ ಓದ್ತಾ ಕೂತಿರ್ತಾರೆ. ಅವಾಗ ಲಾಯರಿಗೆ ಒಂದು ಬುಕ್ ತರಲ್ಲಿ ಹೇಳಿರ್ತಾರೆ. ಆ ಲಾಯರಿಗೆ ಕೇಳ್ತಾರೆ, ಆ ಬುಕ್ ತಂದಿದ್ದೀರಾ ಅಂತ ಕೇಳಿರ್ತಾರೆ. ಇದು ಭಗತ್ ಸಿಂಗ್ ಅವರ ಮನಸ್ಥಿತಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡುವಂತಹ ಒಂದು ಜೀವ, ಸಾವಿಗೆ ಭಯನೇ ಇರಲಿಲ್ಲ. ಕೊನೆಗೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವರ ಗಲ್ಲಿಗೇರಿಸಲಾಯಿತು. ಮಾರ್ಚ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಮೂವತ್ತೊಂದರಂದು ಗಲ್ಲಿಗೇರಿಸಲಾಯಿತು. ಅವತ್ತು ಭಗತ್ಗೆ ಇಪ್ಪತ್ತ್ಮೂರು ವರ್ಷ. ಬ್ರಿಟಿಷರು ಈ ಗಲ್ಲಿಗೇರಿಸಿದ ನಂತರ ದೇಹವನ್ನು ಆ ಕುಟುಂಬಕ್ಕೆ ಕೊಡಲಿಲ್ಲ. ಸಟ್ಲೇಜ್ ನದಿಯ ತೀರದಲ್ಲಿ ದಹನ ಮಾಡ್ತಾರೆ. ಯಾಕೆ ಗೊತ್ತಾ? ಹೀಗೆ ಮಾಡಿದರೆ ಮುಂದೆ ಭಾರತದಲ್ಲಿ ಇನ್ನೊಬ್ಬ ಕ್ರಾಂತಿಕಾರಿ ಹುಟ್ಟಬಾರದಂತ ಇಂತಹ ಒಂದು ಅಮಾನವೀಯತೆ ಘಟನೆಯನ್ನು ಬ್ರಿಟಿಷರು ಮಾಡ್ತಾರೆ. ಮುಂದೆ ಏನಾಯಿತು ಬ್ರಿಟಿಷರಿಗೆ? ಸಂಗೊಳ್ಳಿ ರಾಯಣ್ಣ ಹೇಳಿದಂಗೆ ಮಧ್ಯರಾತ್ರಿಯಲ್ಲಿ ಭಾರತವನ್ನು ಬಿಟ್ಟು ಹೋಗುವಂತಹ ಸಂದರ್ಭ ಬಂತು. ಇದು ಇಪ್ಪತ್ತ್ಮೂರು ವರ್ಷದ ಬಾಲಕ ಭಗತ್ತನ ಸ್ವಾತಂತ್ರ್ಯ ಹೋರಾಟದ ಕತೆ. ಧನ್ಯವಾದ.